Sir tea ತೊಗೊಳ್ಳಿ.
ರೀ ಮೇಡಮ್, ಮೇಡಮ್ ಎಕ್ಸ್ಕ್ಯೂಸ್ ಮೀ.
Yes.
ಏನ್ ಎಸ್ಸೋ ನಿನ್ನ ಮಕ ನಾಯಿನೆಕ್ಕ, ಏನ್ ನಿನ್ಗೆ ಬರ್ಬರ್ದ್ ಮಲಗ್ರ ಬಂದಿರೋದು? ನೀನ್ ಹಾಳಾಗೋದಲ್ದೆ ಚಿಕ್ಕ ಮಕ್ಕಳನ್ನ ಹಾಳು ಮಾಡ್ತೀಯಲ್ಲ. ನಾಚಿಕೆ, ಮಾನ, ಮರ್ಯಾದೆ, ಸೂಡು ಸ್ವರ್ಣೆ ಏನು ಇಲ್ವಾ ನಿನ್ಗೆ? ಓಹೋ, ಅಮ್ಮ ಅವ್ರಿಗೆ ಮಾಧುರಿ ದೀಕ್ಷಿತ್ ಫೀಲು. ಭರತನಾಟ್ಯಮು, ಕಥಕಲಿ, ಕುಚುಪುಡಿ, ದೊಂಬರಾಟ ಎಲ್ಲದ್ರಲ್ಲಿ ಎಕ್ಸ್ಪರ್ಟ್ ತಾವು. ನಿನ್ಗಂಗು ಡಾನ್ಸ್ ಮಾಡೋ ಆಸೆ ಇದ್ರೆ ನಿಮ್ಮ ಮನೇಲಿ ಹೋಗ್ಕುಣಿ, ಇಲ್ಲ ಯಾವ್ದನ ಟಿವಿ ಪ್ರೋಗ್ರಾಮ್ ಅಲ್ಲಿ ಹೋಗ್ಕುಣಿ. ಅದನ್ ಬಿಟ್ ಬೀದಿಯಲ್ಲ ನೀನ್ ಕುಣಿತಾ ಇದೀಯಾ? ಆ ಏನ್ ಬೆಪ್ತ ಕಡಿತಾರ ಹಂಗ್ ನೋಡ್ತಾ ಇದೀಯಾ? ಹೇಳೋರು ಕೇಳೋರು ಯಾರು ಇಲ್ವಾ ನಿನ್ಗೆ? ಒಂದ್ ಟೀ ಬಂದ್ ಕೊಟ್ಬಿಟ್ಟು ಮಕ್ಳಿಗೆ ಇಷ್ಟೊಂದ್ ಗೋಳಿಕೊಂತ ಇದೆಯಲ್ಲ. ಮೊದ್ಲೇ ಸ್ಲಮ್ ಹುಡುಗರು, ಅವ್ರ ಅಪ್ಪ ಅಮ್ಮನ ಹತ್ರ ಸರಿ ಕಾಸಿರುತ್ತೋ ಇಲ್ವೋ? ನಾಳೆ ದಿನ ಜ್ವರ ಆಗಿರೋ ಬಂದೇನಾದ್ರೆ ಚಿಕ್ಕಮ್ಮೆ ಆದ್ರೆ ಬಂದು ಪರಿಹಾರ ಕೊಡ್ತೀಯ ನೀನು? ಆಗ ಇಲ್ಲಿ ನಿಂತಿದ್ದಾನಲ್ಲ ಈ ಗ್ರಾಸ್ತ, ಹ್ಞೂ ಎಂಟಿಗೆ 1 ಗಂಟೆಗೆ ಬದ್ನೆಕಾಯಿ ತಂದ್ಕೊಡ್ತೀನಿ ಅಂತ ಹೇಳಿರ್ತೇನೆ. ನೀನ್ ಕಿತ್ತೋಗಿರೋ ಡಾನ್ಸ್ ಪ್ರೋಗ್ರಾಮ್ ಮುಗಿಸಿ ಮನೆಗೆ ಹೋಗೋಷ್ಟ್ರಲ್ಲಿ 3 ಗಂಟೆ ಆಗಿರುತ್ತೆ. ಗಂಡ ಹೆಂಡತಿ ಜಗಳ ಸ್ಟಾರ್ಟ್ ಆದ್ರೆ ಬೆಳಗಾನ ಹರಿಕತೆ, ಭಜನೆ, ಅರ್ಚನೆ, ಪೂಜೆ, ಬೆಳಗ್ಗೆ ಅಷ್ಟರಲ್ಲಿ ಡಿವೋರ್ಸು, ಮಕ್ಳು ಬೀದಿಗೆ ಬರ್ತವೆ. ಅಯ್ಯೋ ಪಾಪಿ, ಒಂದ್ ಮನೆನೇ ಹಾಳು ಮಾಡ್ಬಿಟ್ಟಿಯಲ್ಲೇ. ಮನೆ ಹಳ್ಳಿ ಮನೆ ಹಳ್ಳಿ ನೀನು. ಸಿನಿಮಾಗಳು ನೋಡೋದು, ಇಲ್ಲಿ ಬಂದು ಅವತಾರಗಳು ಆಡೋದು. Out dirty rain dancer.
Thank you.
ಏ, ನಿಮಗ್ ಬುದ್ಧಿ ಕಲ್ಸಿದ್ ಬುದ್ಧಿವಂತ ಯಾರ್ರೀ? ಜನ ಒಟ್ಟಿಗಿಟ್ಟಿಲ್ಲ ಅಂತ ಸಾಯ್ತವ್ರೆ ಅಂತದ್ರಲ್ಲ, ಅರ್ಧ ಇಡ್ಲಿ ವೇಸ್ಟ್ ಮಾಡಿದಿರಲ್ಲ. ಇವತ್ತಿನ ರೈತ ಭತ್ತ ಬೆಳೆದಷ್ಟು ಕಷ್ಟ, ಅಕ್ಕಿ ಮಾಡೋದಷ್ಟು ಕಷ್ಟ, ಅಂಗಡಿಯಿಂದ ಅಕ್ಕಿ ತರೋದಷ್ಟು ಕಷ್ಟ, ನಿದ್ದೆ ಕೆಡ್ಸ್ಕೊಂಡ್ ಬೆಳಗನ್ನ ಅಕ್ಕಿ ರುಬ್ಬಿ ಬೆಳಗಿನ ಜಾವ ಅಷ್ಟೊತ್ತಿಗೆ ಎದ್ದು ಸಂಪಣೆ ಜೊತೆ ಬೆವರು ಮಿಕ್ಸ್ ಮಾಡಿ ಒಬ್ಬೆ ಬಿಟ್ಟು ಇಡ್ಲಿ ಬೇಯಿಸೋ ತನಕ ಬಟ್ಟನ್ ಜೀವ ಬಾಯಿಗೆ ಬಂದಿರುತ್ತೆ. 1984 ಅಫ್ಘಾನಿಸ್ತಾನಲ್ಲಿ 2010 ಜನ ಸತ್ತೋದ್ರು. 1994 ಪಾಕಿಸ್ತಾನಲ್ಲಿ 2011 ಜನ ಸತ್ತೋದ್ರು. 1999 ಯುಗಾಂಡದಲ್ಲಿ 2012 ಜನ ಸತ್ತೋದ್ರು. ಇದೇ ತರ ಪ್ರತಿ ವರ್ಷ ಒಟ್ಟಿಗಿಟ್ಟಿಲ್ಲ, ಮೈಲ್ ಶಕ್ತಿ ಇಲ್ಲ, ಪ್ರಪಂಚದಲ್ಲಿ ಯಾವ ಮೂಲೆಯಲ್ಲಿ ಎಷ್ಟು ಜನ ಸತ್ತೋರೆ ಅನ್ನೋ ಸಂಖ್ಯೆ ನನಗೆ ಗೊತ್ತು. ನಿಮಗ್ ಗೊತ್ತಾ? ಗೊತ್ತಿಲ್ಲ. ಅನ್ಎಜುಕೇಟೆಡ್, ಅನ್ಎಜುಕೇಟೆಡ್. ಅಷ್ಟ್ ಜನರಲ್ಲಿ ಯಾರಿಗಾದ್ರೂ ಅರ್ಧ ಇಡ್ಲಿ ಕೊಟ್ಟಿದ್ರು ಬದಿಕೊಂಬಿಡೋರು. ಈ ಅರ್ಧ ಇಡ್ಲಿಲಿ ಒಂದು ಜೀವನೇ ಇದೆ ರೀ. ಇದ್ದಾಗ ಗೊತ್ತಾಗಲ್ಲ, ಇಲ್ದಿರ್ಬೇಕಾದ್ರೇನೆ ಗೊತ್ತಾಗೋದು ಬೆಲೆ ಹೆಣ್ಣೈಕ್ಳುಗಳಿಗೆ. ಬಾಸ್ ಆರ್ಡರ್ ಮಾಡ್ತಾವ್ರ, ಎಲ್ಲಾರು ಇಡ್ಲಿನ ಫುಲ್ ಆಗಿ ತಿನ್ಕೊಂಡ್ ಹೋಗ್ಬೇಕು. ಇಂಡಿಯಾದಲ್ಲಿ ಹೆಣ್ಣೈಕ್ಳುನ ಹೇಳೋರು ಕೇಳೋರು ಯಾರೂ ಇಲ್ಲ ಅಪ್ಪ. ನಾನು ಒಬ್ನೇ ಉದ್ಧಾರ ಮಾಡ್ಬೇಕು. ಭಾರಿ ಟಫ್ ಇದೆ. ಉಫ್,
ಬಾರ ಕೂತ್ಕೊಳ್ಳ ಕೂತ್ಕೊಳ್ಳ.
ಪರವಾಗಿಲ್ಲ ಸರ್.
ನೋಡ ಮರಿ, ಈ ರೂಮು ನಿಂದು ಅಂದ್ರೆ ನಿಂದಲ್ಲ ಕಣ, ಈ ರೂಮು ನಂದು.
ಹ್ಮ್
ಅದು ನೋಡೋ, ಫಸ್ಟ್ ಟೈಮ್ ನಾನು ನಿನ್ನ ನೋಡ್ದಲ್ಲ, ಅಯ್ಯೋ ಪಾಪ ಅನ್ಸ್ಬಿಡ್ತು ಕಣ.
ಹ್ಮ್
ಅದಕ್ಕೋಸ್ಕರ ನನ್ನ ರೂಮಲ್ಲಿ ನಿನಗೆ ಚೂರೇ ಚೂರು ಜಾಗ ಕೊಟ್ಟಿದ್ದೀನಿ ಕಣ. ಒಂದು ತಿಳ್ಕಳ, ಇಲ್ಲಿಂದ ಬಿಟ್ಟು ಹೋಗೋವರೆಗೂ ಯಾವುದೇ ಕಾರಣಕ್ಕೂ ಇದು ನಿನ್ನ ರೂಮು ಅಂತ ಫೀಲಿಂಗ್ ಮಾಡ್ಕೊಳ್ಳೇ ಬೇಡ.
ಸಾರ್, ನನ್ನ 4000.
ಏಯ್ ಡೊನೇಷನ್ ಕಣ, ಡೊನೇಷನ್.
ಹ್ಮ್ ಸರಿ,
ಅಮ್ಮ ಯಾಕೋ?
ಮಲಗೋಕೆ ಸರ್.
ಏಯ್ ಸಿಂಹಾಸನ ಏನಿದ್ರು ರಾಜರಿಗೆ ಮಾತ್ರ ಕಣ, ನಿನ್ನ ಜಾಗ ಅಲ್ಲೇ. ಹಾ ಎಲೆ ಕೆಳಗ್ ಕೈ ಹಾಕೋ, ಮಂಚದ ಕೆಳಗಡೆ ಕಣ ರಾಸ್ಕಲ್.
ಸಾರಿ ಸರ್, ಇನ್ನೊಂದು ಹಾಸಿಗೆ ಇದೆಯಾ ಸರ್?
ಚಾಪೆ ಇದೆ, ಹಾಸ್ಕೊಂಡ್ ಪಾಚ್ಕೊಳ್ಳೋ.
ಹ್ಞೂ
ಯಾಕೋ ಮರಿ ಇಷ್ಟು ಬೇಗ ಮಲ್ಕೋತಾ ಇದೀಯಾ?
ಹ್ಞೂ ಸಾರ್, ನಿದ್ದೆ ಬರ್ತಿದೆ
ಸ್ವಲ್ಪ ಕಾಲ್ ನೋವ್ತಾ ಇದೆ, ಒತ್ತ.
ಸಾರ್. ನಾನು ಲೇಟಾಗಿ ಮಲ್ಕೊಂಡ್ರೆ ಹಾಸಿಗೆ ಮೇಲೆ ಮಲ್ಕೊಬೇಕು ಅನ್ಸುತ್ತೆ ಸಾರ್.
ಇನ್ನೂ ಲೇಟ್ ಆದ್ರೆ ಇನ್ನೂ ಏನೇನ್ ಅನ್ಸುತ್ತೋ.
Wow.
ಇಡಿ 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 ಇಡಿ. ಸುಮ್ನೆ ನಿಮ್ ಪಾಡಿಗೆ ನೀವು ಹೋಗ್ತಿದ್ರಿ. ನಿಮ್ನ ನೋಡಿ ಬೊಂಬೆ ಅದಾಗದೆ ಕಾಲ್ಜಾರ್ ಬಿದೋಯ್ತು, ಕತ್ ಮುರಿದೋಯ್ತು. ಗಣೇಶನ್ ಕತ್ತು ಪಾರ್ವತಿ ಅಂಟಿಸ್ದಂಗೆ ಬೊಂಬೆ ಕತ್ ನೀವ್ ಅಂಟಿಸ್ಬಿಟ್ರಿ. ಇದನ್ನ ನಾನ್ ನೋಡಿಲ್ಲ. ನಿಮ್ದು ತುಂಬಾ ದೊಡ್ಡ ಮನ್ಸು, ನೀವ್ ಯಾರ ಹತ್ರನೂ ಹೇಳಲ್ಲ, ಹಂಗೆ ಹೊಟ್ಟೋಗ್ತೀರ. ಇವಾಗ ನಾನ್ ನಿಮ್ನ ಬೈಬಾರ್ದು. ಬೈಬಾರ್ದಾ? ನೀವು ಮಾಡಿರೋ ಕೆಲ್ಸ ಗೊತ್ತಾದ್ರೆ ಕಿವಿ ಕೇಳಿಸ್ದಿರೋ ಮೂಗಾನು ಉಡೀಕ ಬಂದ್ ಬೈತನ್ರಿ. ಆಹಾ, ಮಳ್ಳಿ ತರ ಎತ್ತಿಟ್ಟಿದ್ರಲ್ಲ, ಇದ್ರ ಸೈಡ್ ಎಫೆಕ್ಟ್ಸ್ ಗೊತ್ತೇನ್ರಿ ನಿಮ್ಗೆ? ಶೃಂಗಾರ ಮಾಡ್ಕೊಳಕ್ ಬರ್ತದ, ಇದ್ ಗೊತ್ತಾಗಲ್ವಾ? ರೇ ಓನರ್ ಬರ್ರಿ ಇಲ್ಲಿ, ಬರ್ರಿ, ಇವಾಗಿರೋದು ಬರ್ರಿ, ಐತೆ ಐತೆ ನಿಂಗೆ. ಬನ್ನಿ ಸಾರ್, ನೋಡಿ ಬೊಂಬೆ ಹೊಡೆದಾಕ್ಬಿಟ್ಟವ್ರೆ. ಇನ್ನು ಏನನ್ ಹೊಡೆದಾಕೋರೋ ಅದಕ್ಕೆಲ್ಲ ಇವ್ರ ಹತ್ರನೇ ಕಾಸಿಸ್ಕೊಂಡು ಕಳ್ಸ್ರಿ ಆಚೆಗೆ. ಔಟ್ ಡರ್ಟಿ ವಿಂಡೋ ಶಾಪರ್.
500 ರೂಪಾಯಿ ಕೊಡಿ ಮೇಡಮ್.
500? ಏಯ್, ಏನ್ ಹಂಗ್ ನೋಡ್ತಿದ್ಯಾ? ನಾನ್ ಯಾವತ್ತಾದ್ರೂ ನಿನ್ ವಿಷಯಕ್ ಬಂದಿದ್ದೀನಾ? ನಾನ್ ಎಲ್ ಹೋದ್ರು ನಾನ್ ಹುಡ್ಕೊಂಡ್ ಬಂದ್ ಬೈತೀಯಾ? ಓಹೋ, ಪಾಪದ ಹುಡ್ಗಿ ಏನಂದ್ರೂ ಅನ್ಸ್ಕೊತಾಳೆ, ಎಲ್ರ ಮುಂದೆ ತಿರ್ಗ್ ಬೈಯಲ್ಲ ಅಂತಾನಾ? ತಗದ್ ಗುದ್ದ ಅಂದ್ರೆ ಮೂತಿ ಊತ್ಕೊಂಡ್ ಬಿಡ್ಬೇಕು. ಓ ಮೊಮ್ಮಗ ಇವನು ಊರು ಉದ್ಧಾರ ಮಾಡೋ ತರ ಬಂದ್ ಪೋಸ್ ಕೊಡ್ತಾನೆ. ಇದೇ ಲಾಸ್ಟ್ ಚಾನ್ಸ್. ಇನ್ನೊಂದ್ಸಲ ನನ್ ಹಿಂದೆ ಬಂದೋ ಈಗ್ಲೇ ಸಾರಿ ಕೇಳ್ಕೊಂಡು ಒಯ್ತಾ ಇರು, ಒಯ್ತಾ ಇರು.
ಅಂಜಲಿ, ಬಾಮ ಊಟ ಮಾಡು.
ಬಂದೆ ಆಂಟಿ.
ಪಾಪ ಮಗಳು ಓದ್ತಾ ಇರ್ಬೇಕಣೆ, ಅವಳನ್ನ ಯಾಕೆ ಡಿಸ್ಟರ್ಬ್ ಮಾಡ್ತೀಯಾ?
ಓ, ನಿಮ್ಮೊಬ್ರಿಗೆ ಅವಳ ಬಗ್ಗೆ ಕಾಳಜಿ ಅನ್ನೋ ತರ, ನಮ್ಗೇನು ಇಲ್ವಾ?
ಏನ್ ಅಂಕಲ್ ನಿಮ್ಮಿಬ್ರು ಗಲಾಟೆ?
ಏನಿಲ್ಲಮ್ಮ, ಹೊರಗಡೆ ನಾನು ಆವಾಜ್ ಆಗ್ತೀನಿ, ಮನೆ ಒಳಗಡೆ ಇವಳು ನನಗೆ ಆವಾಜ್ ಆಗ್ತಾಳೆ ಅಷ್ಟೇ. ಇದೆಲ್ಲ ಇದ್ದಿದ್ದೆ ಬಿಡು.
ಹ್ಮ್
ಹೇಗೆ ನಡೀತಾ ಇದೆ ನಿನ್ನ ಸ್ಟಡೀಸು?
ಹ್ಮ್ ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ಓದಮ್ಮ. ಪುಸ್ತಕ ನೋಡಿದಾಗ್ಲೆಲ್ಲ ನಿನಗೆ ನಿಮ್ಮ ಅಪ್ಪನೇ ನೆನಪಾಗಬೇಕು. ಪುಣ್ಯಾತ್ಮ ಯಾರನ್ನೂ ನಂಬಲ್ಲ, ಅಂಥದ್ರಲ್ಲಿ ನಮ್ಮನ್ನು ನಂಬಿ ನಿನ್ನನ್ನು ನಮ್ಮಲ್ಲಿ ಬಿಟ್ಟು ಹೋಗಿದ್ದಾನೆ.
ಅಂಜಲಿ, ನಿಮ್ಮಪ್ಪ ನಿನ್ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾರೆ, ಅವ್ರ ನಂಬಿಕೆನ ಉಳಿಸು ಪುಟ್ಟ.
ನಿನಗೇನು ಬೇಕಿದ್ರು ಇವಳನ್ನೇ ಕೇಳು, ಸಂಕೋಚ ಪಟ್ಕೋಬೇಡ ನಮ್ಮಲ್ಲಿ.
ಬೇಗ ಬನ್ರೆ, ನಾನು ಒಬ್ಳೇ ವೇಟ್ ಮಾಡ್ತಾ ಇದ್ದೀನಿ. ಸರಿ, ಓಕೆ, ಬಾಯ್.
ರೇ ನೋಡಿದ್ರ ನೀವು ಪಕ್ಕದಲ್ಲಿ ಡಸ್ಟ್ಬಿನ್ ಇದ್ರೂನು ಜೋಳನ ಆ ಕಡೆ ಎಸಿತಿದ್ದೀರಲ್ಲ, ನಿಮ್ಗೇನು ಅನ್ಸಲ್ವಾ?
ನಾನು ಎಲ್ ಬೇಕಾದ್ರೂ ಎಸಿತೀನಿ, ನಿಮ್ಗೆ ಯಾಕ್ರಿ? ಏನ್ರಿ ನೀವು? ನಾನು ಎಲ್ಲಿದ್ರು ನಾನು ಹುಡ್ಕೊಂಡ್ ಬಂದ್ ಬೈತಿರಲ್ಲ, ನಿಮ್ಮನ್ ನೀವ್ ಏನಂತ ಅನ್ಕೊಂಡಿದ್ದೀರಾ? ಹ್ಞೂ ರೀ, ನನ್ ಮಳೆ ಅಂದ್ರೆ ಇಷ್ಟ, ನಾನ್ ನೆನಿತೀನಿ. ನಾನ್ ನಿಮ್ಮನ್ ಕರ್ನ ನೆನೆಯಕ್ಕೆ?
ಹ್ಮ್ ಹ್ಮ್
ಆವತ್ತೇನೋ ಇಡ್ಲಿ ಸಾಕಾಯ್ತು, ಅದಕ್ಕೆ ಬಿಟ್ಟೆ. ನಿಮ್ ಕಾಸೆಲ್ಲ ನೀವ್ ಕೊಡ್ಸಿದ್ದು? ಏನೋ ಬೊಂಬೆ ಕೈಜಾರ್ ಬಿತ್ತಪ್ಪ, ಅದಕ್ಕೆ ಹಂಗ ಬೈಯೋದು ಓನರ್ ಮುಂದೆ. ನಾನ್ ಏನ್ ನಿಮ್ ಋಣದಲ್ಲಿ ಬದುಕ್ತಾ ಇದೀನೇನ್ರಿ? ನಾನೇನ್ ಸಾಕ್ ಮಾಡ್ಗಿದ್ದೀರಾ? ನೋಡಿ, ಇದೆಲ್ಲ ಚೆನ್ನಾಗಿರಲ್ಲ.
ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದ್ ಬೈದಂಗಿದೆ.
ಏನ್ ಪ್ರಾಕ್ಟೀಸು ನಿಮ್ ತಲೆ?
ಹಲೋ, ತಡ್ಕೊಳ್ಳಿ, ನನ್ಗೇನ್ ದರ್ದ ಸುಮ್ ಸುಮ್ನೆ ನಿಮ್ ಹತ್ರ ಬಂದ್ ಬೈಯೋದಿಕ್ಕೆ? ನಿಮ್ ಕಂಡ್ರೆ ಇಷ್ಟ ರೀ, ಅದಕ್ಕೆ ಬೈದೆ.
ರೀ, ಯಾರಾದ್ರೂ ಇಷ್ಟ ಆದ್ರೆ ಬೈತಾರೇನ್ರಿ?
ಅಲ್ಲೇ ಇರೋದು ಪಾಯಿಂಟ್. ಬನ್ನಿ, ನೀವು ಅಣ್ಣ ಅವ್ರದ್ದು ಹೊಸಬೆಳಕು ಸಿನಿಮಾ ನೋಡಿದೀರಾ?
ಹ್ಮ್ ಹ್ಮ್
ಅಣ್ಣ ಅವ್ರಿಗೆ ಸರಿತಾ ಅವ್ರ ಮೇಲೆ ಇಷ್ಟ ಆದಾಗ ಡೈರೆಕ್ಟ್ ಆಗಿ ಹೋಗಿ ನಿಮ್ ಕಂಡ್ರೆ ಇಷ್ಟ ಅಂತನ ಅಂತಾರೆ. ಬೈದು ಒಂದಿಷ್ಟು ಇಂಡೈರೆಕ್ಟ್ ಆಗಿ ಹೆಲ್ಪ್ ಮಾಡಿ ಆಮೇಲೆ ನಿಮ್ ಕಂಡ್ರೆ ಇಷ್ಟ ಅಂತಾರೆ.
ಹ್ಮ್
ನಾವು ಅಣ್ಣ ಅವ್ರ ಫ್ಯಾನು, ಅದಕ್ಕೆ ಅದೇ ಫಾರ್ಮುಲಾ ಫಾಲೋ ಮಾಡಿದ್ವಿ.
ಏನ್ರಿ ನೀವು ನನ್ಗಂತ ಮಹಾ ಹೆಲ್ಪ್ ಮಾಡಿದ್ದು?
ಏನ್ ಹಿಂಗ್ ಕೇಳ್ಬಿಟ್ರಿ? ಅವತ್ ನಾನ್ ಮಳೆಯಲ್ಲಿ ನೆನೆಬಿಡಿ ಜ್ವರ ಬರುತ್ತೆ ಅಂತ ಹೇಳಿದ್ರೆ ನೀವು ಅಲ್ಲಿಂದ ಹೋಗ್ತಿದ್ರಾ? ಬೈದ್ಮೇಲೆ 2 ನಿಮಿಷ ಸ್ಪಾಟ್ ಅಲ್ಲೇ ಇರ್ಲಿಲ್ಲ, ಗಾಯಬಾಗೋದ್ರೆ ಡಾಕ್ಟರ್ಗೆ ಪೆನಾಲ್ಟಿ ಕಟ್ಟ ತಪ್ತಾ? ತಿಂಡಿ ವೇಸ್ಟ್ ಮಾಡಬಾರ್ದು ಅನ್ನೋದು ಯೂನಿವರ್ಸಲ್ ಕಾನ್ಸೆಪ್ಟ್, ಎಲ್ರಿಗೂ ಅನ್ವಯಿಸೋ ಬುದ್ಧಿ ಮತ್ತು ನಾವಿಷ್ಟಪಟ್ಟವರು ಫಾಲೋ ಮಾಡ್ಲಿ ಅನ್ನೋ ಸಣ್ಣ ಆಸೆ, ಅದಕ್ಕೆ ಹೇಳ್ದೆ. ಇನ್ನ ಬೊಂಬೆ ಮ್ಯಾಟ್ರು, ಮೈ ಮೇಲೆ ಪ್ರಜ್ಞೆ ಇರ್ಬೇಕ್ರಿ. ನಾಳೆ ದಿವಸ ಲಕ್ಷಾಂತರ ರೂಪಾಯಿ ಗಿಫ್ಟ್ ತಂದ್ಕೊಟ್ಟೆ ಅನ್ಕೊಳ್ಳಿ, ಮಿಸ್ ಆಗಿ ಕೈ ಸ್ಲಿಪ್ ಆಯ್ತು ಅಂತ ಕೆಳಗಾಕ್ಬಿಟ್ರೆ ನನ್ಗೆಷ್ಟು ಬೇಜಾರಾಗ್ಬೇಡ.
ಹ್ಮ್
ಅದಕ್ಕೆ ಹುಬ್ಳಿ ಸ್ಟೈಲಲ್ಲಿ ಸ್ವಲ್ಪ ಖಾರವಾಗಿ ಕೆಮ್ದೆ.
ರೀ, ಈ ಲವ್ ಗಿವ್ ಎಲ್ಲ ನಾನು ಮಾಡಲ್ಲ, ಇದೆಲ್ಲ ನನ್ಗೆ ಇಷ್ಟ ಆಗಲ್ಲ.
ಹಲೋ, ಕೋಲ್ಡ್ ವಾಟರ್ ಕುಡ್ದೆ ಅನ್ಕೊಂಡು ಕೂಲಾಗಿ ಸಮಾಧಾನ ಸಮಾಧಾನ ಅಂತ ಅನ್ಕೊಳ್ಳಿ. ನಾನೆಲ್ಲ ಹೇಳ್ದೆ ನಿಮ್ನ ಲವ್ ಮಾಡ್ತಾ ಇದ್ದೀನಿ ಅಂತ. ನಿಮ್ ಕಂಡ್ರೆ ಇಷ್ಟ ಅಷ್ಟೇ, ಫ್ಯಾನ್, ನಿಮ್ಮ ಅಭಿಮಾನಿ ರೀ ನಾನು.
ಹ್ಮ್
ಫ್ಯಾನ್ಸ್ನು ದೇವ್ರಂತಾರ, ಗಂಡನು ದೇವ್ರಂತಾರ.
ಹ್ಮ್
ಈ ಲವ್ ಗಿವ್ ಅಂತೆಲ್ಲ ಸುಮ್ನೆ ತಲೆ ಹಾಕೊಂಡು ನನ್ನಂತ ಹ್ಯಾಂಡ್ಸಮ್ ಹುಡುಗನ್ನ ಡಿಸ್ಟರ್ಬ್ ಮಾಡ್ಬಿಡ್ರಿ.
ಹ್ಮ್
ತಿಂದಿರೋ ಜೋಳನ ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ಹೋಗಿ ಬರ್ಲಾ? Love me or hate me, kiss me or kill me, oh darling. ರೇ
ಹ್ಮ್
ಅಂತೂ ಸ್ಟಾರ್ ಆಗ್ಬಿಟ್ರಿ, ಫ್ಯಾನ್ ಆಗ್ಬಿಟ್ನಲ್ಲ.
ಹಾ.